ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಅಂಥೇಳಿ. ಈಗ ನಾನು ನಿಮಗೆ ಸೋರೆಕಾಯಿಂದ ವಾಡಪ್ಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಸೋರೆಕಾಯಿ ವಾಡಪ್ಪಿ ಮಾಡಲಿಕ್ಕೆ ಒಂದು ದೊಡ್ಡದಾದ ಸೋರೆಕಾಯಿ ತೊಗೊಂಡಿದ್ದೀನಿ. ಮತ್ತು ಇದರಲ್ಲಿ ಹಾಕಲಿಕ್ಕೆ ಮೆಣಸಿನ್ಕಾಯಿ ಮತ್ತು ಅಲ್ಲ ತೊಗೊಂಡಿದ್ದೀನಿ. ಈಗ ಚಟ್ನಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ತೊಗೊಂಡಿದ್ದೀನಿ. ಈಗ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿಗೆ ನಾನು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಹಾಕೋತಾ ಇದ್ದೀನಿ ಮತ್ತು ಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇದು ಮೆಣಸಿನ್ಕಾಯಿ ಖಾರ ಕಮ್ಮಿ ಇದೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇವೆರಡು ಒಟ್ಟಿಗೆ ತೊಗೊಳ್ಳಿ, ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಇದು ಈಗ ಅರ್ಧ ಫ್ರೈ ಆದಮೇಲೆ ಆವಾಗ ನೀವು ಇದಕ್ಕೆ ಟೊಮೆಟೊ ತೊಗೊಳ್ಳಿ. ನೋಡಿ, ನಾನು ಟೊಮೆಟೊ ಇಷ್ಟು ತೊಗೊಂಡಿದ್ದೀನಿ. ನೀವು ಚಟ್ನಿ ಮಾಡ್ಕೋಬೇಕಾದ್ರೆ ನಿಮಗೆ ಕಡಿಮೆ ಬೇಕು ಅಂದರೆ ಈರುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಕಡಿಮೆ ತೊಗೊಂಡ್ಬಿಡಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಇದನ್ನು ಕ್ವಾಂಟಿಟಿ ಜಾಸ್ತಿ ತೊಗೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊನೂ ಈಗ ಬೆಂದಿದೆ. ಕೊನೆಯಲ್ಲಿ ಇದಕ್ಕೆ ಹುಣಸೆ ಹಣ್ಣು ನಾನು ಇಷ್ಟು ತೊಗೊಂಡಿದ್ದೀನಿ, ಹುಣಸೆ ಹಣ್ಣು ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ಕಲಸಿ. ಜಾಸ್ತಿ ಹುರ್ಕೊಳ್ಳೋದು ಬೇಡ ಹುಣಸೆಹಣ್ಣು ಹಾಕಿದ್ಮೇಲೆ ಮತ್ತು ಬೆಳ್ಳುಳ್ಳಿ ಹಾಕಿದ್ಮೇಲೆ. ನೋಡಿ, ಈಗ ಆಫ್ ಮಾಡ್ತಾಯಿದ್ದೀನಿ. ಇದು ನಾವು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಈಗ ನಾನು ಸೋರೆಕಾಯಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಹಿಂಗೆ ತುರಿದುಬಿಟ್ಟು ಇಟ್ಕೊಳ್ಳಿ. ಇದಾಗಲೇ ನೀರು ಬಿಟ್ಟಿದೆ ಒಂದು ದೊಡ್ಡ ಪಾತ್ರೆಯಲ್ಲಿ, ಯಾಕಂದರೆ ಇದು ಕಲಿಸ್ಕೋಬೇಕಲ್ಲ, ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ದೀನಿ. ಈಗ ನೀವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸಣ್ಣಗೆ ಹಚ್ಚಿಟ್ಕೊಂಡಿರೋದು ಮತ್ತು ಸಣ್ಣಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ. ಇದು ಈರುಳ್ಳಿ ಎರಡು ತೊಗೊಂಡಿದ್ದೀನಿ, ಎರಡು ದೊಡ್ಡ ಸೈಜ್ ತೊಗೊಂಡಿದ್ದೀನಿ ಈರುಳ್ಳಿ. ಮತ್ತು ನಾನು ಒಂದು ಹಾಫ್ ಕಪ್ಪು ಎಳ್ಳು ತೊಗೊತಾ ಇದ್ದೀನಿ. ಈ ಎಳ್ಳು ನಿಮಗೆ ಬೇಕಾದರೆ ನೀವು ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಕೆಲವರು ಹೀಟ್ ಅನ್ನೋರು ಬೇಡ. ಯಾ ಈ ಎಳ್ಳಲ್ಲಿ ತುಂಬ ಪ್ರೋಟೀನ್ ಇರುತ್ತೆ, ಪ್ರೋಟೀನ್ ರಿಚ್ ಫುಡ್ ಇದು. ಇದರಲ್ಲಿ potassium, magnesium, iron, calcium rich ಇರುತ್ತೆ. ಈಗ ನಾವು ಸೋರೆಕಾಯಿ ತೊಗೊಂಡಿದ್ದೀವಲ್ಲ, ಇದರಲ್ಲೂ ಕೂಡ ಅಷ್ಟೇ, ಇದರಲ್ಲಿ ಪ್ರೋಟೀನು, ಕ್ಯಾಲ್ಶಿಯಮು ಮತ್ತು ನಿಮಗೆ ಬೇಕಾಗ್ತಕ್ಕಂಥ ಪೊಟ್ಯಾಷಿಯಮು, ಮ್ಯಾಗ್ನೀಷಿಯಮ್ ಕೂಡ ಇದರಲ್ಲಿ ಇರುತ್ತೆ ಸೋರೆಕಾಯಲ್ಲಿ. ಈಗ ನಾನು ಹಾಫ್ ಕಪ್ ತೊಗೊಂಡಿದ್ದೀನಿ. ಮತ್ತು ಈಗ ನಾನು ಇದು ಕಡಲೆ ಹಿಟ್ಟು, ಹುರ್ಕಡ್ಲೆ ಹಿಟ್ಟಲ್ಲ, ನಾವು ಪುಗ್ಗಿ ಮಾಡ್ತೀವಲ್ಲ ಆ ಹಿಟ್ಟು, ಮಿರ್ಚಿ ಮಾಡೋ ಹಿಟ್ಟು ಇದು. ನಾನು ಒಂದು ಪೂರ್ತಿ ಕಪ್ ತೊಗೊಂಡಿದ್ದೀನಿ. ಇದು ಕಡಲೆನಲ್ಲಿ ಸಹ ತುಂಬ ಪ್ರೋಟೀನ್ಸ್ ಇರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ ಮತ್ತು ಅಲ್ಲ, ಸ್ವಲ್ಪ ಅಲ್ಲ. ಇದು ಇನ್ನೂ ನಮಗೆ ಇನ್ನೂ ಕನ್ಸಿಸ್ಟೆನ್ಸ್ ಬಂದಿಲ್ಲ, ಅದಕ್ಕೆ ನಾನೀಗ ನಾನು ಇದಕ್ಕೆ ಜೋಳದ ಹಿಟ್ಟು ತೊಗೊತಾ ಇದ್ದೀನಿ. ನೀವು ಈ ಜೋಳದ ಹಿಟ್ಟು ಪ್ಲೇಸಲ್ಲಿ ಅಕ್ಕಿಟ್ಟು ಕೂಡ ತೊಗೋಬೋದು. ನಾನು ಅಕ್ಕಿಟ್ಟು ತೊಗೊತಾ ಇಲ್ಲ, ಇಲ್ಲಿ ಜೋಳದ ಹಿಟ್ಟು ತೊಗೊತಾ ಇದ್ದೀನಿ. ನೀವು ಅದು ಹಿಟ್ಟು ಇದೆಷ್ಟು ಹಿಟ್ಟು ಹಿಡ್ಸುತ್ತೋ ಅಷ್ಟೇ ಹಾಕಬೇಕು. ನೀವು ಮತ್ತೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಎಷ್ಟು ಹಿಟ್ಟು ಹಿಡ್ಸುತ್ತೋ ಅಷ್ಟು ನೀವು ಹಾಕ್ಕೊಂಡ್ರೆ ಸಾಕು. ನೋಡಿ, ಈಗ ಇದು ಇದಕ್ಕೆ ನಾನು ಒಂದು ಹನಿನೂ ನೀರು ಹಾಕಿಲ್ಲ. ಎಲ್ಲ ಸೋರೆಕಾಯಿನಲ್ಲಿರ್ತಕ್ಕಂಥ ನೀರಿಗೆ ಜೋಳದ ಹಿಟ್ಟು ಹಾಕಿದ್ದೀನಿ. ಈಗ ಇದು ಈ ಕನ್ಸಿಸ್ಟೆನ್ಸಿ ಬರಬೇಕು, ನಮಗೆ ಒತ್ಕೊಳ್ಳೋಕೆ ಬರಬೇಕಿದು. ನೋಡಿ, ಈ ಥರ ಈಗ ಹಿಟ್ಟು ರೆಡಿಯಾಗಿದೆ. ಈಗ ಇದು ನಾವು ಚಟ್ನಿಗೆ ಹುರ್ಕೊಂಡಿದ್ವಲ್ಲ, ಇದು ತಣ್ಣಗಾಗಿದೆ. ನಾನು ಶೇಂಗಾನು ಹುರಿದಿಟ್ಕೊಂಡಿದ್ದೀನಿ ಚಟ್ನಿಗೆ ಹಾಕಲಿಕ್ಕೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಫಸ್ಟ್ ಶೇಂಗಾ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಮೆತ್ತಗಾಗಿದೆ. ಇದಕ್ಕೆ ಹುರಿದಿಟ್ಕೊಂಡಿರೋ ಚಟ್ನಿ ಹುರಿದು ಹುರಿದಿಟ್ಕೊಂಡಿರೋ ಇದನ್ನೆಲ್ಲ ಹಾಕ್ತೀನಿ ಇವಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಅಂದಾಜು ಹಾಕ್ಕೊಳ್ಳಿ. ಈ ಚಟ್ನಿನ ಮಿಕ್ಸಿ ಮಾಡ್ಕೋಬೇಕಾದ್ರೆ ಇಂಪಾರ್ಟೆಂಟು, ನೀವು ಒಮ್ಮೆಗ್ಲೇ ಇದನ್ನು ತಿರ್ಗ್ಸಕ್ಕೆ ಹೋಗ್ಬೇಡಿ. ಒಂದ್ಸರಿ ತಿರುಗಿಸಿ ಮತ್ತೆ ಇದನ್ನು ರಿವರ್ಸ್ ತಿರುಗಿಸ್ಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಇದು ಪೇಸ್ಟ್ ಥರ ಆಗ್ಬಿಡುತ್ತೆ. ಚಟ್ನಿ ಯಾವಾಗಲೂ ನಮಗೆ ಜುರಿ ಜುರಿಯಾಗಿದ್ರೇ ಚೆನ್ನಾಗಿರುತ್ತೆ ಚಟ್ನಿ, ಪೇಸ್ಟ್ ಥರ ಆಗಬಾರ್ದು. ಇದನ್ನು ನಾನು ಮತ್ತೆ ಬ್ಲೆಂಡ್ ಮಾಡ್ಕೊಂಡು ಈ ಥರನೇ ಬ್ಲೆಂಡ್ ಮಾಡ್ಕೋಬೇಕು, ಸ್ವಲ್ಪ ಸ್ವಲ್ಪ ಕಲಿಸ್ಕೊತ.
ನೋಡಿ, ಆಗಿದೆ ಇದು. ಈ ಚಟ್ನಿ ಬಂದ್ಬಿಟ್ಟು ಈ ಥರ ನಮಗೆ ಕಾಣಬೇಕು, ಸ್ವಲ್ಪ ಜುರು ಜುರಿಯಾಗಿರಬೇಕು, ಮೆತ್ತಗೆ ಪೇಸ್ಟ್ ಥರ ಆಗಬಾರ್ದು. ಹಂಗಂದರೆ ನೋಡಿ, ಈಗ ನಾವು ಹಿಟ್ಟು ಮಾಡ್ಕೊಂಡಿದ್ವಲ್ಲ, ಇದನ್ನು ಒಂದು ದೊಡ್ಡ ಗಾತ್ರದ ಮುದ್ದೆ ಅಷ್ಟು ತೊಗೋಬೇಕು. ನಾ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಇದು ಬಟರ್ ಪೇಪರ್ಗೆ, ಅಂದರೆ ನಾವು ಹೋಳಿಗೆ ಮಾಡ್ತೀವಲ್ಲ ಆ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ತಟ್ಕೋಬೇಕು. ಈಸಿ ಇದು ತುಂಬ ಮಾಡೋದು. ಹಿಟ್ಟು ಕಲಸಿದ ಮೇಲೆ ಭಾಳ ಹೊತ್ತು ಬಿಡಬೇಡಿ. ನೋಡಿ, ಈ ಥರ ರೌಂಡಾಗಿ ತಟ್ಕೊಳ್ಳಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಕಾದಿರೋ ಹಂಚಿಗೆ ನಾವು ಇದನ್ನು ಉಲ್ಟಾ ಮಾಡಿ ಹಾಕಬೇಕು. ನೋಡಿ, ನೀವು ಈ ಥರ ಅನ್ಕೊಂಡು ಹೋದರೆ ಆಯಿತು, ಇದು ಹಂಚಿಗೆ ಅಂಟ್ಕೊಂಡ್ಬಿಡುತ್ತೆ. ತುಂಬ ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಇದು ಹಾಕ್ಕೊಂಡ್ಮೇಲೆ ನೀವು ಹೈ ಫ್ಲೇಮ್ ಇಟ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ. ಇದು ಸ್ವಲ್ಪ ಬೆಂದ ಮೇಲೆ ಮತ್ತೆ ಇದನ್ನು ಈಗ ಉಲ್ಟಾ ಹಾಕ್ಕೊಳ್ಳಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇದು ಎರಡು ಕಡೆ ಬೆಂದಿದೆ. ಈಗ ನಾನು ಇದನ್ನು ಪ್ಲೇಟಿಗೆ ತೊಗೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀವು ತುಪ್ಪ ಹಾಕ್ಕೊಂಡು ಚಟ್ನಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಟೇಸ್ಟ್ ಮಾಡಲಿಕ್ಕೆ ನನ್ನ ಮಗಳಿಗೆ ಹೇಳ್ತೀನಿ. ಆದ್ಯಾ, ಟೇಸ್ಟ್ ನೋಡಿ ಹೇಳಮ್ಮ ಹೆಂಗಿದೆ ಅಂತ.
ಆಮ. ಚೆನ್ನಾಗಿತ್ತು, ಸೂಪರ್ ಇತ್ತು.
ಖಾರ ಎಲ್ಲ ಚೆನ್ನಾಗಿದೆನಾ? ಇಷ್ಟ ಆಯ್ತಾ? ನೋಡಿ, ಈಗ ಇದನ್ನು ನಮ್ಮ ನಮ್ಮ ಕಡೆ ಬಳ್ಳಾರಿ ಕಡೆ ವಾಡಪ್ಪಿ ಅಂತ ಕರಿತೀವಿ. ನಿಮ್ಮ ಕಡೆ ಕೆಲವೊಂದು ಕಡೆ ತಾಳಿಪಟ್ಟು ಅಂತ ಕರೀತಾರೆ, ಕೆಲವೊಂದು ಕಡೆ ಮಸಾಲ ಅಕ್ಕಿ ರೊಟ್ಟಿ ಅಂತಲೂ ಕರೀತಾರೆ. ನಿಮ್ಮ ಕಡೆ ಏನು ಕರೀತಾರೆ ಅಂತ ನನಗೆ ಕಾಮೆಂಟ್ ಮಾಡಿ. ಮತ್ತು ನೀವು ಈಗ ಈ ಸೋರೆಕಾಯಿ ಜಾಗದಲ್ಲಿ ನೀವು ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ ಹಾಕಿನೂ ಮಾಡ್ಕೋಬೋದು. ಮತ್ತು ನೀವು ಪಾಲಕ್ ಎರಡು ಮೂರು ಕಟ್ ಪಾಲಕ್ ಹಸಿದು ಸಣ್ಣಗೆ ಹಚ್ಕೊಂಡು ಅದನ್ನು ಹಾಕ್ಕೋಬೋದು. ಇದು ತುಂಬ ನ್ಯೂಟ್ರಿಷನ್ ಫುಡ್ಡು. ನೀವು ಯಾವ ಥರನೇ ಮಾಡ್ಕೊಳ್ಳಿ, ತುಂಬ ನ್ಯೂಟ್ರಿಷನ್ ಇದು. ಯಾಕಂದರೆ ತರಕಾರಿ ನಮಗೆ ಹಸಿ ತರಕಾರಿ ಎಲ್ಲ ಸಿಕ್ಕುತ್ತಲ್ಲ, ಹಾಗಾಗಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನೀವು ಮಾಡ್ಕೊಳ್ಳಿ, ನಿಮಗೆ ಹೆಂಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. Thank you.